ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ಬೀನ್ಸ್ ಹಾಕಿ ಹೇಗೆ ಸಾರು ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲೊಂದು ತೋಪಿಗೆ ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ಬೀನ್ಸು, ಅದಕ್ಕೊಂದು ಸ್ಪೂನ್ ಉಪ್ಪು, ಹಾಗೆ 2 ಮೀಡಿಯಮ್ ಸೈಜಲ್ಲಿ ಹೆಚ್ಚಿದ ಟೊಮೆಟೊ ತೊಗೊಂಡಿದ್ದೀನಿ. ಅದಕ್ಕೆ ಹಾಕ್ಕೊಂಬಿಟ್ಟು ಟೊಮೆಟೊ, ಅದು ಹೆಸರು ಕಾಳು ಮತ್ತು ಬೀನ್ಸು ಮುಳುಗೋಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಬಿಟ್ಟು ಸ್ಟವ್ ಆನ್ ಮಾಡಿ. ಸ್ಟವ್ ಆನ್ ಮಾಡಿಬಿಟ್ಟು ಸ್ಟವ್ ಮೇಲೆ ಕುದಿಯೋಕೆ ಇಟ್ಬಿಡಿ. ಅದು ಒಂದು ಸ್ಟವಲ್ಲಿ ಅದು ಕುದೀಲಿ, ಇನ್ನೊಂದು ಸ್ಟವಲ್ಲಿ ನಾವು ತವೆ ಇಟ್ಕೊಂಬಿಟ್ಟು ಅದಕ್ಕೊಂದು 3ರಿಂದ 4 ಸ್ಪೂನ್ ಧನಿಯಾ, ಅದು ಚಿಕ್ಕ ಬಟ್ಲಲ್ಲಿ ತೊಗೊಂಡಿದ್ದೀನಿ ನಾನು, ಒಂದು 7ರಿಂದ 8 ಕೆಂಪು ಮೆಣಸು, ಆಮೇಲೆ 1 ಇಂಚು ಚಕ್ಕೆ ತೊಗೊಂಡು ಅದನ್ನ ಈ ರೀತಿ ಹುರ್ಕೊಂಬಿಡಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಫ್ಲೇಮ್ ಸ್ವಲ್ಪ ಸಣ್ಣಕ್ಕಿಟ್ಕೊಂಬಿಡಿ. ರೋಸ್ಟಾಗಿ ಮಸಾಲೆ ಹುರ್ಕೊಳ್ಳಿ. ಅದು ಘಮ ಘಮ ವಾಸನೆ ನಿಮಗೆ ಬರುತ್ತೆ. ಆ ವಾಸನೆ ಬಂದಮೇಲೆ ನೀವು ಸ್ಟವ್ ಆಫ್ ಮಾಡ್ಕೊಂಬಿಡಿ. ಮಸಾಲೆ ತಣ್ಣಗೆ ಮಾಡೋಕೆ ಇಟ್ಕೊಂಬಿಡಿ ಹುರ್ಕೊಂಡಿರುವಂಥದ್ದು. ಒಂದು ಜಾರಿಗೆ ನಾನು ಒಂದು ಬಟ್ಲಷ್ಟು ಕಾಯಿ ತುರಿ, ಇದು ಮಸಾಲೆ ತಣ್ಣಗಾಗಿರುವಂಥದ್ದು ಹಾಕ್ಕೊಂಡಿದ್ದೀನಿ ನಾನು ಜಾರಿಗೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ, ರುಬ್ಬಿಕೊಳ್ಳೋಕ್ಕೆ ನೀರು ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಬಿಡೋಣ. ನಾವಿಲ್ಲಿ ಬೀನ್ಸು ಮತ್ತು ಹೆಸರು ಕಾಳು ಬೆಂದಿದೆಯಾ ಇಲ್ಲ ಅಂತ ನೋಡ್ಕೊಂಬಿಡೋಣ. ಬೆಂದಿಲ್ಲ ಅಂದರೆ ಸರಿಯಾಗಲ್ಲ ಅಲ್ವಾ? ಅದಕ್ಕೆ ಒಂದು ಪ್ಲೇಟಲ್ಲಿ ಹಿಂಗೆ ಹಾಕ್ಕೊಂಬಿಟ್ಟು ಹೆಸರು ಕಾಳನ್ನು ಈ ರೀತಿ ಕೈಯಲ್ಲಿ ನಾನು ನೋಡಿ ಈ ಥರ ಹಿಸ್ಕ್ತಿದ್ದೀನಲ್ವ, ಹಿಸ್ಕಿದ್ರೆ ಈ ರೀತಿ ಆದರೆ ಬೀನ್ಸು ಮತ್ತು ಹೆಸರು ಕಾಳು ಬೆಂದಿದೆ ಅಂತ ಅರ್ಥ. ನಾವು ಮಸಾಲೆನೇನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಡೋಣ. ಹಾಕಿಬಿಟ್ಟು ಮತ್ತು ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ತೊಳೆದ್ಬಿಟ್ಟು ಅದಕ್ಕೆ ಹಾಕಿಬಿಡೋಣ. ಹಾಕಿಬಿಟ್ಟು ನಿಮಗೆ ನೀರು ಇನ್ನೊಂದು ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ರೀತಿ ಹದ ಇದ್ದರೆ ಸಾಕು ಅನ್ನೋರಿದ್ದರೆ ಸಾಕು. ನಾನು ಇಷ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ರುಚಿ ನೋಡಿ, ರುಚಿಗೆ ಸ್ವಲ್ಪ ನನಗೆ ಉಪ್ಪೇನೋ ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಆಮೇಲೆ ಸಾರು ಕುದೀತಿದೆಯಲ್ವ, ಸಾರು ಕುದೀತಿರೋ ಸಾರಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹೆಚ್ಚಿ, ಅದು ಫ್ಲೇವರೇ ಚೆನ್ನಾಗಿ ಒಂಥರ ಘಮ ಘಮ ಕೊಡುತ್ತೆ. ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಸಾರು ಈ ರೀತಿ ಬಂದಿದೆ. ನೋಡಿ, ಈ ರೀತಿ ಕಲರೆಲ್ಲ ಎಷ್ಟು ಸೂಪರಾಗಿ ಬಂದಿದೆ. ಸಾರು ಕುದೀತಿದೆಯಲ್ವಾ, ಕುದೀತಿರೋ ಸಾರನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಡಿ. ಸಾರು ಇವಾಗ ರೆಡಿ ಆಯಿತು.